எக்ஸ்பேர் கிட்ட போடாத பண்றது योर एसएम भी सर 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 जिलादेव का बंद सर सर यू आर डूइंग पॉलिटिक्स इन दिस न्यू मेयर डिक्शन माड रेहेत चिल्लाने का बंद नहीं सर उन्होंने जिलाने के वो क्यों नहीं हम यहां पे काम करने काम करने की बात करने का आप नहीं सर हमरा आकर बात करनी हो आपसे बात करने का सिंगल में लेने बोलो कि बात कर दो अनिल सर यू अलग कैंडिडेट है सर सर यू इरेबो नहीं डन माड तब सर तब सर

ನಮ್ ಸಂಬಂಧ ಬರುದಿಲ್ಲ ಇದು ಮೇಯರ್ ಡೆಪ್ಯ್ಟಿ ಮೇಯರ್ ಕರ್ಕೊಂಡ್ ಬಂದಿದ್ದೀವಿ ನಾವಿಲ್ಲಿ ಕಾರ್ಪೋಟ್ರಿ ತಿಳಿಸಬೇಕು ತಿಳ್ಬಾರ್ದು ಬರ್ತಾರ ಹೇಳಿ ಕೇಳಿ ಯಾರು ಕೇಳ್ರಿ ಏನ್ ಎಮ್ ಎಲ್ಲ ಅವ್ರಿಗೆ ಕೇಳಿ ಹೇಳಿ ಒಟ್ಟ್ರಿ ಚಿತ್ರ ಐತಿಲ್ರಿ ನಿಮ್ದು ಕರ್ಸ್ರಿ ಮತ್ತೆ

ಮೇಯರ್ಗೂ ಇಂಟಿಮೇಷನ್ ಇಲ್ಲ ನಮ್ ಕಾರ್ಪೋರೇಟ್ ಆಫೀಸರ್ ಕೇಳ್ರೆ ಅವ್ರಿಗೆ ಬರ್ತಿಲ್ಲ ನಾವ್ ಯಾರು ಕೇಳಬೇಕು ಸರ್ ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿಗಳನ್ನ ಅವರು ಹೋಗಿಬಿಟ್ರೆ ಸರ್ ಗೋವಿಂದ ನೈಸ್ಟೋನ್ ನಾವು ಸದಾಶಿವನಗರಲ್ಲಿ ನಾವೆಲ್ಲರೂ ಒಂದಾಗಿ ಇಲ್ಲಿ ಬಂದಿದ್ದೀವಿ ನಾನು ಸ್ಥಳೀಯ ಶಾಸಕರು ಮಹಾಪೌರರು ಉಪಮಹಾಪೌರರು ಮಾಜಿ ಮಹಾಪೌರರು ಹಾಗೂ ನಗರ ಆಯುಕ್ತರು ಎಲ್ಲರೂ ನಾವು ಈ ಮನೆಗೆ ಬಂದಿದ್ವಿ ಆ ಇಲ್ಲಿಂದ ನಾವು ಆನ್ಲೈನ್ ಆಪ್ ಮುಖಾಂತರ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ನಾವು ಇಲ್ಲಿಂದ ಶುರು ಮಾಡ್ಕೊಂಡಿದ್ವಿ ಫಸ್ಟ್ ಅಪ್ಲಿಕೇಶನ್ ಯಶಸ್ವಿಯಾಗಿ ನಾವು ಆನ್ಲೈನ್ ಮುಖಾಂತರ ಅಪ್ಲೋಡು ಮಾಡಿದ್ವಿ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದ ಒಳಗಡೆ ಈ ಸಮೀಕ್ಷೆಯನ್ನು ಮುಕ್ತಾಯ ಮಾಡಲಿಕ್ಕೆ ನಮಗೆ ಘನ ಸರ್ಕಾರದ ನಿರ್ದೇಶನ ಇದೆ ಅದರಂತೆ ನಾವು ಕೆಲಸ ಮಾಡ್ತಾ ಇದೀವಿ ಸರಿಸುಮಾರು ಒಂದು ಸಾವಿರ ಜನ ನಾವು ಇದರಲ್ಲಿ ಒಗ್ಗೂಡಿಸ್ಕೊಂಡು ಈ ಕೆಲಸವನ್ನು ಮಾಡ್ತಾ ಇದೀವಿ ನೂರ ಒಂದು ಜಾತಿಗಳೇನಿದಾವೆ ಅದರದ್ದು ಡೀಟೇಲ್ಡ್ ಸಮೀಕ್ಷೆ ಆಗಿ ನಾವು ಸರ್ಕಾರಕ್ಕೆ ಒಂದು ರಿಪೋರ್ಟ್ನು ಸಲ್ಲಿಸಬೇಕಾಗುತ್ತೆ ಆ ರಿಪೋರ್ಟ್ ಅನ್ನು ನಾವು ಬೇಗನೆ ಸಲ್ಲಿಸ್ತೀವಿ ಸೊ ಈಗ ಸರ್ಕಾರದ ಡೈರೆಕ್ಷನ್ ಅಂತೆ ಎಲ್ಲ ಎಲೆಕ್ಷನ್ ವಾರ್ಡ್ಗಳು ಒಂದು ಕಾನ್ಸ್ಟಿಟ್ಯೂಯನ್ಸಿನಲ್ಲಿ ಇರೋ ವಾರ್ಡ್ಗಳು ಬೂತ್ ಲೆವೆಲ್ಗಳಲ್ಲಿ ಏನು ಪಟ್ಟಿ ಇದೆ ಆ ಪಟ್ಟಿಯನ್ನು ನಾವು ಬೇಸ್ ಇಟ್ಕೊಂಡಿದ್ವಿ ಆ ಬೇಸ್ ಅಂತೆ ನಾವು ಹೋಗಿ ಮನೆ ಮನೆಯಲ್ಲಿ ಯಾರು ಪರಿಶಿಷ್ಟ ವರ್ಗದವರು ಇದ್ದಾರೆ ಅವರ ಜೊತೆ ಮಾತಾಡಿ ಕುಟುಂಬ ಸದಸ್ಯರು ಎಷ್ಟು ಜನ ಇದ್ದಾರೆ ಎಲ್ಲರದು ಹೆಸರು ಬರೆದಿಟ್ಕೊಂಡು ಪ್ಲಸ್ ಅವ್ರದ್ದು ಸರ್ಟಿಫಿಕೇಟ್ ಏನಿದೆ ಅದರದ್ದು ಆರ್ ಡಿ ನಂಬರ್ ಏನಿದೆ ಅದನ್ನು ಅಪ್ಲೋಡ್ ಮಾಡ್ತೀವಿ ಸೊ ಇದರಿಂದ ಯಾವುದೇ ಕನ್ಫ್ಯೂಷನ್ ಸೃಷ್ಟಿ ಆಗಲ್ಲ ಬಹಳ ಕ್ಲಿಯರ್ ಕಟ್ ಡೈರೆಕ್ಷನ್ಸ್ ಇದಾವೆ ಎಲ್ಲರೂ ಒಂದಾಗಿ ಮಾಡ್ತಾ ಇದೀವಿ ಎಲ್ಲರಿಗೂ ಯಾರ್ಯಾರಿಗೆ ಕೆಲಸ ಮಾಡ್ತಾ ಇದಾರೆ ಅವ್ರಿಗೆ ಸರ್ಕಾರದ ವತಿಯಿಂದ ಇನ್ಸೆಂಟಿವ್ ಕೊಡ್ಲಿಕ್ಕೂ ಅವರು ನಿರ್ಧಾರ ಮಾಡಿದ್ದಾರೆ ಅದೊಂದು ಒಳ್ಳೆ ಕೆಲಸ ಅಂತ ಸರ್ ಈಗ ಒಂದು ಮನೆ ಹೋದಾಗ ಎಷ್ಟು ಜನ ಸಿಬ್ಬಂದಿಗಳು ಇರ್ತಾರೆ ಸರ್ವೇರ್ ಇರ್ತಾರೆ ಎನ್ಯೂಮರೇಟರ್ ಅಂತ ಹೇಳ್ತೀವಿ ಮೇಲೆ ಒಬ್ಬ ಸೂಪರ್ವೈಸರ್ ಇರ್ತಾರೆ ಸೊ ಸರ್ವೇರ್ ಜೊತೆ ಸೂಪರ್ವೈಸರ್ ಸೂಪರ್ವೈಸರ್ ಒಂದು ಹತ್ತು ಜನ ಗೆ ಒಬ್ಬರು ಸೂಪರ್ವೈಸರ್ ಇರ್ತಾರೆ ಮಾನಿಟರ್ ಮಾಡ್ತಾ ಇರ್ತಾರೆ ಬಟ್ ಸರ್ವೆಯರ್ ಕೆಲಸ ಬಹಳ ಬಹುಮುಖ್ಯವಾಗಿರುವಂತ ಕೆಲಸ ಅವರೇ ಹೋಗಿ ಮನೆಯಲ್ಲಿ ಅವರ ಶೀಟ್ ನೋಡಿಕೊಂಡು ಅಪ್ಲಿಕೇಶನ್ ಅಲ್ಲಿ ಅಪ್ಲೋಡ್ ಮಾಡಿ ಎಲ್ಲ ವೆರಿಫೈ ಮಾಡಿಕೊಂಡು ಫೋಟೋ ಸಮೇತ ಅಪ್ಲೋಡ್ ಮಾಡೋ ಜವಾಬ್ದಾರಿ ಈಗ ಕನ್ಫರ್ಮೇಶನ್ ಆದ ನಂತರ ಕಂಟಿನ್ಯೂ ಬಟನ್ ಒಂದು ಬರುತ್ತೆ ಅದಾದ ನಂತರ ಎಕ್ನಾಲೇಜ್ಮೆಂಟ್ ಬರುತ್ತೆ ಸೊ ಎಕ್ನಾಲೇಜ್ಮೆಂಟ್ ಡೇಟಾ ಬೇಸ್ ನಮ್ಮ ಹತ್ರ ಇರುತ್ತೆ ಯಾರ್ಯಾರಿಗೆ ಈ ಎಕ್ನಾಲೇಜ್ಮೆಂಟ್ ಸ್ಲಿಪ್ಸ್ ಏನಾದ್ರೂ ಬೇಕಂದ್ರೆ ನಾವು ಅವಾಗ ಲೋಕಲಿ ಬಿಎಲ್ ಒ ಮುಖಾಂತರ ಅವರಿಗೆ ತರಕಾರಿ ಸ್ಲಿಪ್ ಅನ್ನು ಡಿಜಿಟಲಿ ಕೊಡ್ತೀವಿ ಮಾಡಿ ಆಲ್ರೆಡಿ ಒಂದು ಹದಿನೈದು ದಿವಸದಿಂದ ಇದರದ್ದು ಡಿಟೈಲ್ಡ್ ಟ್ರೈನಿಂಗ್ ನೀಡಲಾಗಿದೆ ಬೆಂಗಳೂರಲ್ಲಿನೂ ಮಾಸ್ಟರ್ ಟ್ರೈನರ್ಸ್ ನಾವು ಕಳಿಸಿದೀವಿ ಅವ್ರಿಗೆ ಟ್ರೈನಿಂಗ್ ಅವರು ತಗೊಂಡು ವಾಪಸ್ ಬಂದಿದ್ದಾರೆ ಅದಾದ ಮಟ್ಟದಲ್ಲಿ ಮಾಡಿದಿವಿ ತಾಲೂಕ್ ಮಟ್ಟದಲ್ಲಿ ಈಗ ನಮ್ಮ ಎಲೆಕ್ಷನ್ ಡೇಟಲ್ಲಿ ಮೊನ್ನೆ ನಾವು ಸಮ್ಮರಿ ರಿವಿಷನ್ ಮಾಡ್ಕೊಂಡಿದ್ವಿ ಅದರಲ್ಲಿ ಯಾರ್ಯಾರು ಅಡ್ರೆಸ್ ಚೇಂಜ್ ಆಗಿದ್ದಾರೆ ಎಲ್ಲಾ ಡೀಟೇಲ್ಸ್ ಅದರಲ್ಲಿ ಬಂದ್ಬಿಟ್ಟಿದೆ ಅದನ್ನು ಹೊರತುಪಡಿಸಿನೂ ಯಾರಾದ್ರೂ ಬೇರೆ ಜಾಗದಲ್ಲಿ ಇದ್ದಾರೆ ಅಂದ್ರೆ ಅಲ್ಲಿ ಲೋಕಲಿ ಇರುವಂಥ ಬಿ ಬೂತ್ ಲೆವೆಲ್ ಆಫೀಸರ್ ಯಾರು ಇರ್ತಾರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಆವಾಗ ಈ ಸಮೀಕ್ಷೆಯಲ್ಲಿ ಅವರು ಭಾಗಿಯಾಗಬೇಕು ಸರ್ ಮುಖಾಂತರ ನಾವು ತಬತ್ ಬರ್ತಾ ಇದ್ದೀವಿ ಜಿಲ್ಲಾ ಅಧಿಕಾರಿಗಳು ಸಮಾಜದ ಮುಖಂಡರು ಮತ್ತೆಲ್ಲ ಎಲ್ಲರೂ ಅಫೀಷಿಯಲ್ಸ್ ಒಂದೇ ವಿಹಿತಿ ಪ್ರತಿ ಮನೆ ಅವರು ಕೋಪರೇಷನ್ ಮಾಡಿ ಈ ಸಬ್ಮಿಟ್ ಮಾಡಿದ್ದಂದ್ರೆ ಎಲ್ಲ ಎಲ್ಲಾರ್ಗೆ ಲಾಭ ಆಗ್ತಿತ್ತು ಇಲ್ಲಿ ಶೋ ಸ್ಟೆಲ್ ಸಲುವಾಗಿ ಇಲ್ಲ ನಮ್ ಜಾತಿ ದೊಡ್ಡ ನಮ್ ಜಾತಿ ಸಣ್ಣ ಹಂಗಿಲ್ಲ ಇದು ಬರೀ ಎಜುಕೇಶನ್ ಲಾಭ ಸಲುವಾಗಿ ಹೆಲ್ತ್ ಲಾಭ ಸಲುವಾಗಿ ಬೇರೆ ಬೇರೆ ಡಿಸೋಷನ್ ಲಾಭ ಸಲುವಾಗಿ ನಾವು ಸರ್ಕಾರ ಮಾಡ್ತಾ ಇದ್ದೀವಿ ಅವ್ರಿಗೆಲ್ಲಾರು ಸಹಕಾರ ಮಾಡಿ ಎಲ್ಲಾದ್ರೂ ಸಹಕಾರ ಮಾಡ್ಬೇಕು ಒಂದಾಗಿದೆ ರಾಜ್ಯ ಸರ್ಕಾರ ಜಾತಿ ಜನ ಬಿಜೆಪಿ ಸೆಂಟ್ರಲ್ ಗವರ್ಮೆಂಟ್ ಜಾತಿ ಜನತೆ ಜನಗಂತಿ ಎಲ್ಲರೂ ಮಾಡ್ತಾರೆ ಅಂತ ಅವ್ರೆ ಸಂಪುಟದ ತೀರ್ಮಾನ ಆದೇಶ ಮಾಡ್ತಾರೆ ರಾಜ್ಯ ಸರ್ಕಾರಗಳು ಮಾಡಬಾರ್ದಂತ ಒಂದು ನಿರ್ಬಂಧ ಇರಿಸಕ್ಕಂತ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಾರೆ ಹೋಗೋದಿಲ್ಲ ನಾವು ರಾಜ್ಯ ಸರ್ಕಾರ ಮಾಡಿ ಸ್ವಲ್ಪ ಟೈಮ್ ಆಯಿತು ಅದು ನಾವು ಬೇಗ ಆಗಿ ಹಾಗೆ ಅದ್ರೀಸ್ ಮಾಡ್ತಾ ಇದ್ದೀವಿ ಹೇಳೋ ಪ್ರಕಾರ ಯಾವ ಜಾತಿ ಎಷ್ಟ ಇದ್ದಾವೆ ಅದು ಸಲುವಾಗಿ ಇಲ್ಲ ಆದ್ರೆ ನಾವು ಮಾಡೇ ಎಂದಿರೋ ಪಕ್ಷಿ ಜಾತಿ ಪಕ್ಷ ಮಾಡಿ ಮೆಜವರೆತಿ ಯಾವ್ದಾವ್ ಜಾತಿಯಲ್ಲಿ ಎಷ್ಟು ಎಷ್ಟಾದ್ರು ಬಿಡ್ತಾ ಇತ್ತಂದ್ರೆ ಮುಂದೆ ಅದ ಜಾತಿಗೆ ಎಜುಕೇಶನ್ ಸಲುವಾಗಿ ಹೆಲ್ತ್ ಸಲುವಾಗಿ ಬೇರೆ ಬೇರೆ ನೀಡ್ತಿದ್ರು ನೀರು ಪೂರ್ಣ ಆಗ್ತದೆ ಕಾಂಗ್ರೆಸ್ ನಾವು ಮಾಡಿದ್ದೇವೆ ಅವಳು ಬಿಜೆಪಿ ಅವರು ಅಪೋಸ್ ಮಾಡಿದ್ರು ಅವರು ಮಾಡ ರಾಹುಲ್ ಗಾಂಧಿ ಅವರು ಎರಡು ವರ್ಷದಿಂದ ಹೇಳಿದ್ರು ಹೇಳಿದ್ರು ಜಾತಿ చేత మార్ది ఈ వెల్కమ్ మార్తిని ఏంటి సార్ సార్ మార్తది సరే గాట్ గవర్నమెంట్ నుంచి గ్యారెంటీ ఇవ్వన ప్యారట నaje ఉంది ఇది ఇదె జాకింగ్ కు కప్పున ఉంటది కదా దీనిన ఈ జనవరి 70 వసింగ్ మార్తది ఏది ఈ రూట్ రిపోర్ట్ ఆరు ఆరు జారే సత్త కొట్టు కాపీ మార్తది జన జనో పర్వార్గేతంద్ర నా కాపీ మార్లే నా Gracias.